ಅವರೆಲ್ಲರೂ ಅಂಗಡಿ ಒಳಗೆ ಹೊಂಟ್ರ. ಯಾವ ಅಂಗಡಿ ಅಂದ್ರೆ ಗಂಗಾವತಿ ಸಿಲ್ಕ್ ಪ್ಯಾಲೇಸಿಗೆ ಬಂದೀವಿ. ಎಲ್ಲರೂ ಕುಂತಾರ ಇವ್ರೆ. ಬಾ ಬಾ, ಪದ ಸೀರೆ ಕುಂತ್ರ ಜಾಗ ಮತ್ತು ನಮಗೆ
ಇಲ್ಲೈತಲ್ವ ಇಲ್ಲೆಲ್ಲ.
ಆರಾಮಿಡಿ ಹಾಕೊಂತು ತಮ್ಮ ನೀನೆ ತಮ್ಮ.
ತಗೊಳ್ಳಿ, ಎರಡು ರೂಪಾಯಿ ತಗೊಳ್ಳಿ.
ಏ ಏ ಹಾಗೆ ತಮ್ಮ, ನಿನ್ ರೊಕ್ಕಲ್ಲೇ ತಮ್ಮ. ಊರ ಎಲ್ಲ ಸಂತಿ ಮಾಡೀವಿ, ಸಂತಿ ಮಾಡಿ ಆಟೋದಾಗ ಹೊಂಟೀವಿ ಈಗ. Welcome back to my channel. ಇವತ್ತು ಇಪ್ಪತ್ತನೇ ತಾರೀಕು ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದು ಗಾಡಿ ಪಾಳೆ ಹಚ್ಚಿ ಮತ್ತೆ ಹೊಳ್ಳಿ ಹೋಗ್ಬೇಕು ನಾವು ಮನೆಗೆ. ಗಾಡಿ ಅಂತೂ ಪಾಳೆ ಹಚ್ಚೇನಿ, ಲಾಸ್ಟ್ನೇ ಪಾಳೆ ಐತಿ ನಮ್ಮ ಗಾಡಿ, ಇಲ್ಲೇ ಐತಿ. ಸೀದಾ ಮನೆಗೆ ಹೋಗ್ಬೇಕು ಈಗ ಒಂದು ಸ್ವಲ್ಪ. ಇವತ್ತು ನಮ್ಮ ದೊಡ್ಡಪ್ಪವ್ರ ಮನೆಗೆ ಬಂದೀವಿ. ಯಾಕಂದ್ರೆ ಮದ್ವೆ ಜವಳಿ ತರಕ್ಕೆ ಹೋಗ್ಬೇಕು. ನಮ್ಮ ಅಣ್ಣಾರ ಮದುವೆ ಐತಿ, ಅದ್ರ ಸಂಬಂಧ ಜವಳಿ ತರಕ್ಕೆ ಹೋಗಿವಿ. ಅದಕ್ಕೆ ಕಂಪ್ನ್ಯಾಗ ಗಾಡಿ ಹಚ್ಚಿ ಬಂದೇನಿ ನಾ ಈಗ ಇಲ್ಲಿ. ಹೋಗುನೀಗ ಅವ್ರ ಮನೆ ಒಳಗೆ. ಇದ ಮನೆ ಇನ್ನೂ ಬರ್ಬೇಕು, ನಮ್ಮ ಅತ್ತೆ ಯಾರದು ಬರ್ಬೇಕಂತೆ, ನಮ್ಮ ಮೂವರದು ಎಲ್ಲರೂ ಬಂದೀವಿ ನಾವಿಲ್ಲಿ. ನೀವು ಇವ್ ಬರ್ತಾನಂತ ವಿಡಿಯೋ ಮಾಡಕತ್ತಿದ್ದೆ ನನಗೆ. ಏ ಫೋನ್ ಮಾಡಿದ್ರಂತಲ್ಲ. ಅಷ್ಟು ಮದುವೆ ಕಾರ್ಡ್ ರೆಡಿ ಮಾಡ್ಬೇಕು, ಇನ್ನೂ ಒಳಗೆ ಬಂದೆ.
ನೀನು ಯಾರು ಹಚ್ಚಿಲ್ಲ?
ನೀನು ಯಾರಿಗೆ ಹಚ್ಚಿಲ್ಲ ಅಂತ ನೋಡು. ನಾ ವಿಡಿಯೋ ಮಾಡ್ಬೇಕಂತ ಮಾಡಿದ್ ನೋಡಿ ಶಾರ ಮುನಿಂದ.
ಇಲ್ಲಿಂದ ಒಂದು ರಿಕ್ಷಾ ಮಾಡ್ಕೊಂಡು ಹೋಗ್ಬಿಡ್ರಿ ಈಗ. ನಾನೇ ಪಂಚ್ ಹೊಡೆದು ಸೀದಾ ಅಲ್ಲಿಗೆ ಬರ್ತೇನೆ.
ಗಾಡಿ ಮತ್ತು
ಆಟೋದಾಗ ಹೊಂಟೀವಿ ಈಗ ಎಲ್ಲರೂ. ಅವರೆಲ್ಲರೂ ಅಂಗಡಿ ಒಳಗೆ ಹೊಂಟ್ರ. ಯಾವ ಅಂಗಡಿ ಅಂದ್ರೆ ಗಂಗಾವತಿ ಸಿಲ್ಕ್ ಪ್ಯಾಲೇಸಿಗೆ ಬಂದೀವಿ. ಗಂಗಾವತಿ ಅಂಗಡಿ ಸೀರೆ ಸೆಲೆಕ್ಷನ್ ಮಾಡಾಕತ್ತಾರ ಇವ್ರು.
ಅಲ್ಲ.
ಹಾಂ ಹಾಂ
ಮರೂನ್ ಯಾರಿಗೂ?
ಪೂರಾ ಮದ್ವೆ ಜೋಳಿ ಅಂಗಡಿ ಇದೆ ನೋಡ್ರಿ. ಇಲ್ಲೆಲ್ಲ ಮಸ್ತ್ ಐತಿ ಅಂಗಡಿ ಗಂಗಾವತಿ. ಇಲ್ಲೆಲ್ಲ ಸೋಫಾ ಸೆಟ್ ಎಲ್ಲ ಸೀರೆ ಕಲೆಕ್ಷನ್ ಎಲ್ಲ ಇದ್ರ ಮ್ಯಾಗ ಕುಂತು ಮಾಡ್ಬೋದು. ಮಾಡ್ರ ಮಾಡತ್ತಾರ ನಮ್ಮವ್ರು ಎಲ್ಲರೂ. ಇದ್ರ ಮ್ಯಾಗೆಲ್ಲ ಸೋಫಾ ಮ್ಯಾಗೆಲ್ಲ ಹೊಂದಂಗಿಲ್ಲ ಅಂತೇಳಿ ಸೀದಾ ನೆಲಕ್ಕೆ ಕುಂತಾರ. ಅಷ್ಟ್ರು ತೋರ್ಸಾಕತ್ತಾರ ಅವ್ರು. ಗಂಡು ಮಕ್ಳು ಅರ್ಬಿ ನೋಡಾಕ ಬಂದೀವಿ ಈಗ. ಸಂಗಮ್ ಅಂಗಡಿ ಕಟಿಂಗ್ ಮಾಡ್ಸಾಕತ್ತಾರ, Shirt P pant piece.
ಇದ್ರ ಸರ್ಕ. ಅದ್ರದ್ದು ಇನ್ನೊಂದು ಯಾವ್ದು?
ಅಣ್ಣ,
ಶರ್ಟ್ ಪೀಸ್ ನೋಡತ್ತೀವಿ ಈಗ. ಟೋಟಲ್ ಆಗಿ ಹತ್ತೊಂಬತ್ತು ಪ್ಯಾಂಟ್, ಹತ್ತೊಂಬತ್ತು ಶರ್ಟ್.
ನೀವು ಹಂಗೆ ನಾವು ಸೆಟ್ ಮಾಡ್ಕೋತೀವಿ.
ನಾವು ಸೆಟ್ ಮಾಡ್ತೇವೆ ತೋರಿ ಅಲ್ಲಿ, ಹಂಗೆ ಹೇಳ್ರಿ ನೀವು.
ನಾವು ಸೆಟ್ ಮಾಡ್ಕೋತೇವ್ರಿ. ಬ್ಲೂ ಕಲರ್ ತುಂಬ. ಈ ಕ್ಯಾರಿ ಬ್ಯಾಗ್ ಕೊಡ್ತೀರ ಅಂತಂದ್ರೆ ಇದ್ರ ಕ್ಯಾರಿ ಬ್ಯಾಗ್ ಕೊಡ್ರಿ, ಇದ್ರ ಕ್ಯಾರಿ ಬ್ಯಾಗ್, ಇದ್ರ ಬ್ಯಾಗ್ ಕೊಡ್ರಿ. ಎಲ್ಲ ಎಲ್ಲ ಹಾಂ, ಅಷ್ಟು ಕೊಟ್ಬಿಡ್ರಿ.
ಎಷ್ಟು ಜೋಡಿ ಪ್ಯಾಂಟ್ ಶರ್ಟ್ ಐತೆ? ಇಪ್ಪತ್ತು ಜೋಡಿ.
ಹಾಂ, ಕೊಟ್ಟು ಕೊಟ್ಬಿಡ್ರಿ.
ಹಾಂ, ಅಷ್ಟು ಕೊಟ್ಟು ಬಿಡ್ರಿ. ಫೈನಲ್ ಆಗಿ ಎಲ್ಲ ತೊಗೊಂಡ್ವಿ ಅರ್ಬಿದು ಪ್ಯಾಕ್ ಮಾಡತ್ತಾರ. ಈಗ ಸಂಗಮ ಅಂಗಡಿದೆಲ್ಲ ಮುಗೀತೆ. ಈಗ ಮತ್ತೆ ನಾವು ಗಂಗಾವತಿ ಅಂಗಡಿಗೆ ಹೋಗ್ಬೇಕು. ಇಲ್ಲೇ ಐತದು ಅಪೋಸಿಟ್. ಇಲ್ಲೆಲ್ಲ ಲೇಡೀಸ್ ತೊಗೊಂಡಾರ, ನಾವಿಲ್ಲಿ ಜೆಂಟ್ಸಿಗೆ ಸಂಗಮ ಅಂಗಡಿಗೆ ಬಂದು ಇಲ್ಲಿ ತೊಗೊಂಡೇವಿ. ಈಗ ಹೋಗೋಣ, ಅವ್ರದ್ದೊಂದು ಬಿಲ್ ಕೊಡೋಣ ಅಲ್ಲಿ. ಸೀದಾ ಈಗ ಖಾನಾವಳಿಗೆ ಬಂದೇವಿ ಊಟ ಮಾಡಕ್ಕೆ. ಸಂಗಮೇಶ್ವರ ಖಾನಾವಳಿ, ಇಲ್ಲೇ ಊಟ ಮಾಡಿ ಹೋಗೋಣಂತೀಗ. ಎಲ್ಲರೂ ಎಲ್ಲರೂ ಕುಂತಾರ ಇವ್ರೆ. ಬಾ ಬಾ, ಪದ ಸೇರಿ ಕುಂತ್ರ ಜಾಗ ಮತ್ತು ನಮಗೆ
ಇಲ್ಲಿ ಐತಲ್ವೋ, ಇಲ್ಲೆಲ್ಲ ತೊಂಬರಿ ನೀವು ಒಂದಿಷ್ಟು ಹೆಂಡಿ ಹೆಂಡಿ.
ಎಲ್ಲಾರು ಒಂದೊಂದು ಕೊಡ್ರಿ ರೊಟ್ಟಿ, ಇನ್ನೊಂದೊಂದು ಎಕ್ಸ್ಟ್ರಾ.
ಹಾಂ, ಬೇಕಾದವ್ರಿಗೆ ಯಾರ್ಯಾರು ಬೇಕು ಅವ್ರಿಗೆಲ್ಲರೂ ಕೊಡ್ರಿ.
ಬಿಡಿ ಹಾಕೊಂತು ತಮ್ಮ, ನೀನೆ ತಂಬ.
ತಗೊಳ್ಳಿ, ಎರಡ್ನೂರು ರೂಪಾಯಿ ತಗೊಳ್ಳಿ.
ಏ ಏ ತಗೆ ತಮ್ಮ, ನಿನ್ ರೊಕ್ಕಲ್ಲೇ ತಮ್ಮ. ಊರ ಎಲ್ಲ ಸಂತಿ ಮಾಡೀವಿ, ಸಂತಿ ಮಾಡಿ ಆಟೋದಾಗ ಹೊಂಟೀವಿ ಈಗ. ಇವೆಷ್ಟು ಅರ್ಬಿ ತೊಗೊಂಬಂದೇವಿ ಈಗ ಸದ್ಯಕ್ಕೆ. ಎಪ್ಪತ್ತು ಸಾವಿರ ರೂಪಾಯಿ ಹೋಗೈತೆ ನಮ್ದೀಗ. ಇನ್ನು ನಾವು ಅಷ್ಟೇ ಬಂದೇವಿ, ನಾನು, ಶರಮು, ನಮ್ಮ ಚಚ್ಚ ಮತ್ತು ನಮ್ಮ ದಾದಿ ಅಷ್ಟೇ ಬಂದೇವಿ ಹೊಳ್ಳಿ ಮನೆಗೆ. ಹಾಗೆ ನಾವು ಎಲ್ಲ ಸಂತಿ ಮಾಡ್ಕೊಂಡು ಮನೆಗೆ ಬಂದೀವಿ. ಇನ್ನು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.